ಗೈಸ್, ಇಷ್ಟೆಲ್ಲ ರೆಡಿ ಮಾಡಿಸಿ ನನ್ನ ಗಾಡಿಗೆ ಒಂದು pickup ಇಲ್ಲ ಅಂದರೆ ಹೆಂಗಾಗುತ್ತೆ ಅಂದರೆ,
ನಾವು ಹುಡುಗರು ಟೈಮ್ ಟೈಮ್ ಊಟ ಮಾಡ್ತಿರೋ ಇಲ್ವೋ, ಆದರೆ ಗಾಡಿಗೆ ಏನೋ ಹೆಚ್ಚು ಕಮ್ಮಿ ಆಯಿತು ಅಂದರೆ ಟೈಮ್ ಟೈಮ್ ರೆಡಿ ಮಾಡಿಸ್ತೀರಿ. ಈ ಟೈಮ್ ಎಲ್ಲ ರೆಡಿ ಆಗೋಯ್ತು ಅನ್ನೋಷ್ಟರಿಗೆ ಬೇರೆದು ಇನ್ನೂ ರೆಡಿ ಆಗಿರುತ್ತೆ. ಎಷ್ಟೇ ರೆಡಿ ಮಾಡಿಸ್ತೀನೋ ಏನೋ ಒಂದು ರೆಡಿ ಆಗ್ತಾನೇ ಇರಬೇಕು. RX ಸಿಕ್ಕಿರೋರೆಲ್ಲ ಟೈಮು ಮತ್ತು ಪೇಷನ್ಸು ತುಂಬಾ ಬೇಕು. ಎಷ್ಟು ಜನ ಹುಡುಗರು ಈ ಥರ ಮಾಡ್ತಿರೋ ಅವ್ರಿಗೆ ಕಮೆಂಟು ಮತ್ತು ಶೇರ್ ಮಾಡಿ.
The bad guy.
Hello, darling.
Guys, ಇವತ್ತಿನ ವ್ಲಾಗು ಸ್ಟಾರ್ಟ್ ಆಗ್ತಾ ಇರೋದು ರಾಕಿಯಿಂದ. ಹಿಂದೆ ಏನೋ ಕಟ್ಟಿದ್ದೀನಿ ಅಂತ ಅಂದರೆ ಸೈಲೆನ್ಸರ್, ಈ ಸೈಲೆನ್ಸರ್ ಹಾಕನ, ಈ ಸೈಲೆನ್ಸರ್ ಬಿಚ್ಚನ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ರಾಕಿಲಿ ಮೇಯ್ನ್ ಆಗ್ತಿರೋದು ಏನು ಅಂದರೆ, ಗಾಡೀಲಿ ಫಾಲ್ಟ್ ಆಗಿದ್ದು ಏನು ಗೊತ್ತಾ? ಮೇಯ್ನು 920 ಕಿಲೋಮೀಟ್ರ್ ತನಕ ನನಗೆ ಗಾಡೀಲಿ ಪಿಕಪ್ಪಿನ ಪ್ರಾಬ್ಲಮ್ ನನಗೆ ಅನ್ನಿಸ್ತಾನೆ ಇರಲಿಲ್ಲ ಅಂದ್ಕೊಳ್ಳಿ. ಯಾವಾಗ 920 ಕಿಲೋಮೀಟ್ರ್ ಆದಮೇಲೆ ಒಂದು ವೀಡಿಯೋನ ನಾನು ಮಾಡಿದ್ದೆ. ಅಲ್ಲಿಂದ ಚಿಕ್ಕಮಂಗ್ಳೂರಿಗೆ ಬಂದೆ. ಚಿಕ್ಕಮಂಗ್ಳೂರಿಗೆ ಬಂದಮೇಲೆ ಸಂದೇಶ್ ಅಣ್ಣನ ಕೈಲಿ ಸ್ವಲ್ಪ ಮೈಲೇಜನ್ನು ಇನ್ಕ್ರೀಸ್ ಆಗ್ಬೋದೇನೋ, ಒಂದು 32 33 ಕೊಡ್ತಾ ಇತ್ತು ಅವಾಗ, ಕರೆಕ್ಟಾಗಿತ್ತು. ಒಂದು 35 36 ಬರ್ಬೋದೇನೋ ಅಂತ ಅಂದ್ಕೊಂಡು ಟ್ಯೂನಿಂಗ್ ಮಾಡ್ಸೋಣ ಅಂತೇಳಿ ಟ್ಯೂನಿಂಗ್ ಮಾಡಿಸ್ದೆ ಸಂದೇಶ್ ಅಣ್ಣನ ಕೈಲಿ. ಮಾಡಿಸಿದ್ದು ಮೈಲೇಜ್ ಹೆಂಗೂ ಡ್ರಾಪ್ ಆಯಿತು ಅಂದರೆ ಸಡನ್ನಾಗಿ ಏನು 10 ಕಿಲೋಮೀಟ್ರ್ ಕೊಡ್ತಿರೋದೇ ಡೌಟು, ಹಂಗೆ ಕುಡ್ದು ಬಿಸಾಕ್ತಿತ್ತು ಅಂದ್ಕೊಳ್ಳಿ. ಅದಾದಮೇಲೆ ಅದಾಗಲಿಲ್ಲ ಅಂತೇಳಿ ಗಾಡಿನ 1 ಮಂತ್ ಏನೋ ಮನೇಲಿ ನಿಲ್ಲಿಸ್ದೆ. ಆಗಲಿಲ್ಲ, ನಾನು ಬೆಂಗಳೂರು ಹೋಗ್ಬೇಕಿತ್ತು ರಿಟರ್ನ್ ಮತ್ತೆ. ಆಮೇಲೆ ಗಾಡಿ ನಿಲ್ಲಿಸ್ದೆ, ರಿಟರ್ನ್ ಮತ್ತೆ ಬೆಂಗಳೂರಿಂದ ಬಂದೆ. ಹೋಗಿ ಗಾಡಿ ನಿಲ್ಲಿಸಿ ಒನ್ ಮಂತ್ ಕೆಲಸ ಮಾಡಿ ಬಂದೆ. ರಾಕಿನ 1 ಮಂತ್ ಬಿಟ್ಟಿದ್ದೆ ಅಂತ ಅದು ವೀಡಿಯೋ ಮಾಡಿದ್ದೀನಿ. ಅದಾದಮೇಲೆ ಸಂದೇಶ್ ಅಣ್ಣ ಕೈಲಿ ತಂದು, ಸಂದೇಶ್ ಅಣ್ಣ ಟ್ಯೂನ್ ಮಾಡ್ಕೊಡಿ ಅಣ್ಣ, ಹೆವಿ ಕುಡಿತಿದೆ ಅಂತೇಳಿ ಟ್ಯೂನ್ ಮಾಡಿಸ್ದೆ ಕುಡಿ ಅಂತ. ಟ್ಯೂನ್ ಅವಾಗ ಮಾಡಿದಾಗ ಹೆಂಗಾಯಿತು ಅಂದರೆ ಫುಲ್ಲು ಮೈಲೇಜಿಗೆ ಬಿದ್ದುಬಿಡ್ತು, ಫುಲ್ ಮೈಲೇಜಿಗೆ ಬಿದ್ದುಬಿಡ್ತು ಗಾಡಿ, ಪಿಕಪ್ಪೇ ಇಲ್ಲ ಗಾಡಿ. ಹಾಗೆ ಓಡಿಸ್ತಾ ಓಡಿಸ್ತಾ pickup ಇಲ್ದಲೇ ಓಡಿಸ್ತಾ ಇದ್ದೀನಿ. ಸಂದೇಶ್ ಅಣ್ಣ ಹೇಳೋದೇನಂತ, ಸಂದೇಶ್ ಅಣ್ಣ ಕೈಲಿ ರೆಡಿ ಬಿಟ್ಟೆ, ಅಣ್ಣ ಹಿಂಗಾಗಿದೆ ಪ್ರಾಬ್ಲಮ್ ಅಂತ. ಅವ್ರು ಸರಿ ಮಾಡಿ ಓಡಿಸ್ತೀನಿ, ಓಡಿಸ್ ನೋಡಿ ನಾನು ಆಮೇಲೆ ರೆಡಿ ಮಾಡ್ತೀನಿ ಅಂತೇಳಿ 600 ರೂಪಾಯಿ ಬಿಲ್ ಮಾಡಿದ್ರು. ಕಾರ್ಬೋರೇಟ್ರ್ ಒಂದು ವಾಶ್ ಮಾಡಿದ್ರು. ಅದಾದ್ಮೇಲೆ ಕ್ಲಚ್ಚಿನ ರೆಡಿ ಮಾಡಿದ್ದೀನಿ ಅಂತ ಹೇಳಿದ್ರು. ಅಣ್ಣ ಏನು ರೆಡಿ ಮಾಡಿದ್ರಿ ಅಂತ ಹೇಳಿದ್ರೆ, ಅದೆಲ್ಲ ಬೇಡ ಅದೆಲ್ಲ ಬೇಡ ಅಂತ ಹೇಳಿದ್ರು. ಸರಿ ಸತ್ತೋಗ್ಲಿ ಅಂತ ಸುಮ್ಮನೆ ಇದ್ದೆ. ಅವ್ರು ಕಾರ್ಬೋರೇಟ್ರು ವಾಶ್ ಮಾಡಿ ಕೊಟ್ಟಾಗ ಒಂದು ಸ್ವಲ್ಪ pickup ಬಂತು ಅಂತ ಅನ್ನಿಸ್ತು ಒಂದು ದಿನ ಓಡಿಸಿದಾಗ. ಅದಾದ ಮೇಲೆ ನೆಕ್ಸ್ಟ್ ಡೇ ನಾನು ಚಿಕ್ಕಮಂಗ್ಳೂರಿಗೆ ಬಂದೆ. ಮೈಫೂಸ್ ಸರ್ವಿಸ್ ಸ್ಟೇಷನಲ್ಲಿ ಗಾಡಿ ವಾಶ್ ಮಾಡಿ ನಾನು ಹೋಗ್ತಾ ಇದ್ದೀನಿ ನನ್ನ ಪಾಡಿ ನಾನು ಅಲಂಪುರಕ್ಕೆ. ಒಂದು ಡೌನ್ ಇಳ್ತಿದ್ದಂಗೆ ಸಡನ್ನಾಗಿ ಗಾಡಿ ಆಫು. ಏನು ಹೋಗಿದೆ ಅಂದರೆ CD coil ಹೋಗಿದೆ. CD coil change ಮಾಡಿಸ್ದೆ. ಮತ್ತೆ ನೋಡ್ತಾ ಇದೀನಿ ಸೇಮ್ ಪ್ರಾಬ್ಲಮ್, ಸೇಮ್ pickup ಇಲ್ಲ. ಗಾಡಿ ಟಾಪಲ್ಲಿ ಹತ್ತೋದಿಲ್ಲ ಅಂದ್ಕೊಳ್ಳಿ. ಹೋಗ್ತಾ ಇರ್ತೀನಿ, ಇಷ್ಟು ಥ್ರಾಟಲ್ ಹೋಗ್ತಿರ್ತೀನಿ, ಇಷ್ಟು pickup ಎತ್ತುತ್ತೆ. ಇದಾದಮೇಲೆ ಇಷ್ಟು ಥ್ರಾಟಲ್ pickup ಎತ್ತಲ್ಲ, ಏನೇ ಮಾಡಿದ್ರು pickup ಎತ್ತಿಲ್ಲ. ನನಗೆ ಹೇಳೋದು ಕ್ಲಚ್ಚು, ಮೇಯ್ನು ಕ್ಲಚ್ ನಿನಗೆ ರಿಲೀಫ್ ಆಗ್ತಿಲ್ಲ, ಕ್ಲಚ್ಚು ಪರ್ಫಾರ್ಮೆನ್ಸ್ ಇಲ್ಲ ಅಂತ ಹೇಳ್ತಿರೋದು. ಕತೆ ಅಲ್ಲ, ಇರೋದನ್ನ ದೆಂಗ್ತಿದ್ದೀನಿ, ಇನ್ನೇನು ಮಾಡಲಿ. ಅದಕ್ಕೆ ಗಾಡಿ ಇಷ್ಟೆಲ್ಲ ರೆಡಿ ಮಾಡಿಸಿ ಓಡ್ತಿಲ್ಲ ಅಂದ್ರೆ ಮುಕ್ಳೆಲ್ಲ ಉರಿಯುತ್ತೆ.
ಶಮನ್ ಮನೆ ಹತ್ರ ನಡೀರಿ.
ಏನು ಇಲ್ಲೋ ಆಟ ಆಡ್ತಿದ್ಯಾ?
ತೆಗೀರಿ ತೆಗೀರಿ, ಟೈಮ್ ಇಲ್ಲ, ಟೈಮ್ ಆಯ್ತು.
ನನಗೆ ಟೈಮ್ ಇಲ್ಲ, ನಿನಗಲ್ಲ.
ಬೇಗ. ಅಲ್ಲಿ ಪ್ಯಾಂಟ್ ಅಲ್ಲಿದೆ, ಇದೆಲ್ಲ ವಾಷಿಂಗ್ ಮಿಷಿನ್ ಹಾಕ್ಬೇಕಾದ್ರೆ ಇಲ್ಲ, ಪ್ಯಾಂಟ್ ಅಲ್ಲೇ ಸೆಂಡ್ ಮಾಡ್ಕೊಂಡು
ಹಂಗಾರೆ ಮತ್ತೆ ಬರ್ಬೇಕು ಇಲ್ಲಿಗೆ. ಗಾಯ್ಸ್ ಸರಿ ಒಂದು ನಿಮಿಷ.
ಗೈಸ್, ಇವಾಗ ಎಲ್ಲಿದ್ದೀನಿ ಅಂದರೆ ಚಿಕ್ಕಮಂಗ್ಳೂರಲ್ಲಿ ಒಂದು ಹೆಸರು ಮಾಡಿರೋದಂದ್ರೆ ಈ ಗ್ಯಾರೇಜು. RXಗಳು ನೋಡಿ ಇಲ್ಲಿ. ಸರ್, ರಾಕಿ ತಂದು ಇಲ್ಲಿ ಬಿಟ್ಟಿದ್ದೀನಿ, ಸೈಲೆನ್ಸರ್ ಬಿಚ್ಚಿದ್ದೀನಿ. ಇನ್ನು ಕ್ಲಚ್ಚಿಂದೇ ಮೇಯ್ನ್ ಅಂತ ಹೇಳಿದ್ದೀನಿ ಅವರಿಗೆ ಆಲ್ರೆಡಿ. ನಾಳೆ ಬನ್ನಿ, ನಾಳೆ ನಾಳೆ ಆಗುತ್ತಲ್ಲ ಅಂತ ಹೇಳಿದ್ದಾರೆ. ರಾಕಿ ನಿನ್ನೆ ಎಲ್ಲ ಕಡೆ ಬಿಡೋದೇ ಆಯಿತು, ಇದು ಒಂದೇ ಕಡೆ ಫೈನಲ್ ರಾಕಿ ನಿನಗೆ. ಯಾವುದೋ ಇನ್ಸ್ಟಾಗ್ರಾಮಲ್ಲಿ ರೀಲಲ್ಲಿ ನೋಡಿದ್ದೆ, ಗಾಡಿನ ಎಷ್ಟು ಇಷ್ಟಪಡ್ತೀವಿ ಅಂದರೆ ನಮಗೆ ಖರ್ಚಿಗೆ ದುಡ್ಡಿರಲ್ಲ, ನಮಗೆ ತಿನ್ನೋಕೆ 1 ರೂಪಾಯಿ ಇರಲ್ಲ ಅಂದ್ರೆ ಗಾಡಿಗೆ ಮಾತ್ರ ಕರೆಕ್ಟಾಗಿ ಮೇಂಟೈನ್ ಮಾಡ್ತಿರ್ತೀವಿ. ಅದು ಇವಾಗ ನನಗೆ ಅದು ಎಷ್ಟು ಸತ್ಯ ಅಂತ ಅನ್ನಿಸ್ತದೆ, ಅದಕ್ಕೋಸ್ಕರ ಹೇಳ್ಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇರೋದು. ಈ ಎಕ್ಸೆಲಲ್ಲಿ ಮೂರು ಮೂರು ಮೂಟೆ ಹಾಕೊಂಡು ನಾವು ಗಾಡಿ ಹೊಡ್ಕೊಂಡು ಸಾಯ್ತಾ ಇದ್ದೀವಿ ಗಾಯ್ಸ್. ಗಾಡಿ ರೆಡಿಗೆ ಬಿಟ್ಟಿದ್ದೀನಿ, ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅದೇ ಪೋರ್ಷನ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ಮನೆದು ಕ್ಲಚ್ಚಿಂದು ಪೂರಾ ಸಾಮಾನು ಬರ್ನಾಗೋಗಿದೆ. ಈಗ ಜಸ್ಟ್ ಹೋಗಿ ನೋಡ್ಕೊ ಬಂದೆ, ವಿಡಿಯೋನೂ ಹಾಕ್ತೀನಿ. ಕ್ಲಚ್ಚು ಬೆಲ್ಲು ಪ್ಲೇ ಬರ್ತದೆ, ಕ್ಲಚ್ಚು ಪ್ಲೇಟ್ಸು ಫುಲ್ ಬಗಲ್ಲು, ಅದರಲ್ಲೊಂದು ಸ್ಟೀಲ್ ಪ್ಲೇಟ್ಸ್ ಬರುತ್ತೆ, ಪ್ರೆಷರ್ ಪ್ಲೇಟ್ಸ್ ಅಂತ, ಅವೆಲ್ಲ ಸೌದೋಗಿದೆ. ಹಂಗಾಗಿ ಗಾಡಿ ನಂದು ಟಾಪ್ ಎತ್ತುತ್ತೆಲ್ಲ, ಪಿಕಪ್ ಎತ್ತುತ್ತಿಲ್ಲ ಅಂತ ಸತ್ತು ಸತ್ತು ನೋಡಿದೆ. ನಮ್ಮ ಸಂದೇಶ್ ಅಣ್ಣ ಹೋಗ್ಲಿ ಕ್ಲಚ್ ಬಿಚ್ಚಿ ರೆಡಿ ಮಾಡಿದ್ದೀನಿ ಅಂತ ಹೇಳಿದ್ರಲ್ಲ, ಏನೇನು ಸ್ಪೇರ್ ಹಾಕಿದ್ರಣ ಅಂತ ಕೇಳಿದ್ರೆ, ಸ್ಪೇರ್ ಏನೂ ಹಾಕಿಲ್ಲ, ಜಸ್ಟು ಗಾಡಿದು ಕ್ಲಚ್ ಪ್ಲೇಟ್ಸ್ನ ಉಜ್ಬಿಟ್ಟು ಹಾಕಿರೋದು ಅಂತ ಹೇಳಿದ್ರು. 600 ರೂಪಾಯಿ ಪುಕ್ಷಟ್ಟೆ ಗಾಯ್ಸ್. ಅದೆಲ್ಲ ತಿಕಾ ಎಲ್ಲ ಉರಿಯುತ್ತೆ ಒಂದೊಂದ್ಸಲಿ ನೋಡಿದ್ರೆ, ಬರೀ ಉಜ್ಬಿಟ್ಟು ಹಾಕಿರೋದಕ್ಕೆ. ಸೇಮ್ ಅದೇ ಸೇಮ್ ಮತ್ತೆ ಅದೇ ಕೇಸ್ ಆಯಿತು. ಟಾಪಲ್ಲಿ ಪಿಕಪ್ ಎತ್ತಿಲ್ಲ, ಥರ್ಡ್ ಗೇರಲ್ಲಿ ಪಿಕಪ್ ಎತ್ತಿಲ್ಲ, ಆಫ್ ಥರ್ಡಲ್ಲಿ ಲಾಸ್ಟ್ ಅದ್ರ ಮೇಲೆ ಪಿಕಪ್ ಎತ್ತಕ್ಕೆ ಅಳ್ಳುತ್ತೆ ಗಾಡಿ. ಇವ್ರ ಹತ್ರ ಬಿಟ್ಟಿದ್ದೆ, ತೋರ್ಸೂರಿ ಹಿಂಗಾಗಿದೆ ನೋಡಿ, ಇನ್ನೆಲ್ಲಿ ಓಡುತ್ತೆ ಗಾಡಿ ಅಂತ ಹೇಳಿದ್ರು. ಸತ್ತೋಗ್ಲಿ ಅಂತ ಮಾಡಿದೆ. ಒಂದು ಅಮೌಂಟು ಹೇಳಿದ್ರು, ಹೊಟ್ಟೆ ಉರಿತು, ಪರವಾಗಿಲ್ಲ ಇನ್ನೇನು ಮಾಡೋದು ಅಂದ್ಕೊಂಡು ಇಂಜಿನ್ ಆಯಿಲ್ ಚೇಂಜ್ ಆಗ್ತದೆ, ಇದ್ರದ್ದೆಲ್ಲ ಆಲ್ಮೋಸ್ಟ್ ಕ್ಲಚ್ ಅಸೆಂಬ್ಲಿಲಿ ಎಲ್ಲ ಸ್ಟೀಲ್ ಪ್ಲೇಟ್ಸು, ಕ್ಲಚ್ ಪ್ಲೇಟ್ಸು ಎಲ್ಲ ಚೇಂಜ್ ಆಗ್ತದೆ. ಮತ್ತು ಅವ್ರದ್ದು ವರ್ಕು, ಮತ್ತು ಇನ್ನೊಂದು ಆಯಿಲ್ ಸೀಲ್ ಹೋಗಿತ್ತು, ಅದೊಂದು ಆಯಿಲ್ ಸೀಲ್ ಚೇಂಜು, ಹಿಂಗೆ ಸಣ್ಣ ಪುಟ್ಟ ದಿನಗಳು ಹಿಂಗೆ ಹೋಗ್ತದೆ. ಏನು ಬ್ರೋ?
ಹೌದೌದು.
ಹಾಂ, ಹೆಂಗಿದೆ?
ಬಾ ಎತ್ತಾನ ಇದು.
ಮಸ್ತಾಗಿದೆ ಪ್ಲೇಸ್. ಇಲ್ಲಿ ನೋಡಿ ಗಿರಿ ಎಲ್ಲ ಈ ಸೈಡು. ಇರಿ, ಆಮೇಲೆ ಸಿಗ್ತೀನಿ, ಈ ವಿಡಿಯೋ ಇನ್ನೂ ಕಂಟಿನ್ಯೂ ಮಾಡ್ತೀನಿ.
ಸಿಕ್ಕಿದ್ರು ವಿಡಿಯೋ ತಕತಾ ಇದ್ರು.
ಹಾ, ಸಿಕ್ಕಿದ್ವು ಗೈಸ್. ತುಂಬಾ ದಿನ, ತಿಂಗಳು, ವರ್ಷ ವರ್ಷ ಆದ್ಮೇಲೆ ಸಿಗ್ತಾ ಇದೀವಿ. ಎಲ್ಲ 10th batch guys ಇದೆಲ್ಲ. ಇದು ಇವರು ಇವನಿಗೆ ಗೊತ್ತು, 10th batch ಅಲ್ಲಿ ಸಿಕ್ಕಿದ್ದು ಪುನಿ ಅಂತ.
ನಾನ್ ಸಿಕ್ಕಿದ್ದೀನಿ.
ನಗು ನೋಡಿ ಗೈಸ್, ನಗು, ಹಸಿ ಹಸಿ ನಗು.
ನಿಮ್ದು ಯಾವ್ದಾದ್ರು ಚಾನೆಲ್ ಇದೆಯಾ?
ಇಲ್ಲ ಮಚ್ಚ, ಯಾವ್ದು ಚಾನಲ್ ಇಲ್ಲ ಪ್ಲೀಸ್.
ಪ್ಲೀಸ್ ಮಾತಾಡಿ.
ಏನಾರ ಮಾಡ್ತಾ ಇರ ಇಬ್ರು ಸೇರ್ಕೊಂಡು ಹಂಗೆ.
ಮಾತಾಡ್ತಿದ್ದೀನಿ.
ನಮ್ಮ ಹಳೆ 10th teacher
ಹಾ,
interview ಇಂಟರ್ವ್ಯೂ
ಬಗ್ಗೆ ಮಾತಾಡ್ತಾ ಇದ್ದೆ.
ಟೀಚರ್ ಬಗ್ಗೆ ಮಾತಾಡ್ತಾ ಇದೀವಿ. ದಿಲ್ದಾರ್ ಮಿಸ್ ಅಂತ ಇದ್ರು. ಕಾಮಿಡಿ ಏನಂದ್ರೆ,
ಇಂಟರ್ವ್ಯೂ.
ಓ ದೇವ್, ಫೇವ್ರೇಟ್ ಹೌದು, ಇವನೇ ಮರ್ತ್ಕೊಬಿಟ್ಟೆ.
ಇವನು ಫೇವ್ರೇಟ್ ಅವರಿಗೆ. ಇವನು, ನಾನು, ಇನ್ನು 4 ಜನ ಇದ್ವು. ಒಂದೇ ದಿನ ಹೊಡೆದಿದ್ದು ಅಷ್ಟೇ. ಹಿಂದಿ ಕಲ್ತಿದ್ದೀನಿ, ನೀವು ನಂಬಲ್ಲ, ನೀವು ಹಿಂದಿ ಕಲ್ತೀನಿ ಒಂದೇ ದಿನಕ್ಕೆ ನಾನು. ಆ ರೇಂಜಿಗೆಲ್ಲ ಇತ್ತು.
ನಾನ್ ಕಲ್ತಿಲ್ಲ ಇನ್ನೂ, ಇವನೇ ಮರ್ತೋಗಿದ್ದಾನೆ ಟೀಚರ್.
ನಾನು ಕಲ್ತಿದ್ದೆಲ್ಲ ಮರ್ತೋಗಿದೆ ಮಚ್ಚ.
ಯಾರು ಸಿಗ್ತಾರೆ ಎಲ್ಲರೂ ಅಂದ್ರೆ ಗೊತ್ತೇ ಇಲ್ಲ.
ದಿಲ್ದರ್ ಮಿಸ್ಸು ಹೇಗೆ
ಮಚ್ಚ ಗ್ರೂಪ್ ಮಾಡೋಣ. ಯೋ ಸದ್ಗುರು, ಸದ್ಗುರು ಇಲ್ಲಿ ಹೋಗ್ತೀರಿ?
ಇದೆಲ್ಲ ಬಿಡ್ತೀಯನ ಸತ್ಯವಾಗ್ಲು?
ಹಾಕ್ತೀನಿ ಮಚ್ಚ, ಯಾವ್ದು ಬಿಡಲ್ಲ ಯಾಕೆ.
ಮಾಡು ಮಚ್ಚ. ಫಸ್ಟ್ ಟೈಮ್ ಲಾಗಿಗೆ ವಿಡಿಯೋದಲ್ಲಿ ಬರ್ತೀವಿ.
ವಿಡಿಯೋದಲ್ಲಿ ಬರ್ತಾ ಇದ್ದಾನೆ.
ರೀಸೆಂಟ್ ವಿಡಿಯೋ ಅವ್ನು ನೋಡಿ ಚೆಕ್ ಮಾಡಿ.
ಹೌದಾ?
ನಾವು ಕಾರಲ್ಲಿ
ನಾನಿದ್ದೀನಿ.
ಎಲ್ಲ ಇದೀರಾ ಮಚ್ಚ?
ಎಲ್ಲಿ ನಾನ್ ಗಣಪತಿ ಇದು ಗ್ರೂಪ್ ಫೋಟೋ ತೆಗಿಬೇಕಾದ್ರೆ ನನ್ ಕರೀಲೇ ಇಲ್ವಲ್ಲ.
ಗಣಪತಿ ಗ್ರೂಪ್ ಫೋಟೋ ಅಲ್ಲ ಕಣೋ, ಗಣಪತಿ ದೇವಸ್ಥಾನದ್ದು ಗ್ರೂಪ್ ಫೋಟೋ ಏನಲ್ಲ ಇದೆಲ್ಲ ಬೇಕು, ಸುಮ್ಮನಿರು,
ಗಣಪತಿ ದೇವಸ್ಥಾನ ಗ್ರೂಪ್ ಫೋಟೋ ಮಚ್ಚ. ಇವೆಲ್ಲ ಹಾಕ್ಬೇಡ, ಕಂಟೆಂಟ್ ಕಟ್ ಮಾಡ್ಕ.
ನೈನ್
ಅದೆಲ್ಲ ಬೇಕು, ಮೇನ್ ಮೇನ್ ಅದೆಲ್ಲ. ನಾನು ಹೋಗಿ ಬಂದಿದ್ ಬೆಳಿಗ್ಗೆ ನನ್ನ ಗಾಡಿ ನಾಳೆ ಅಂತ ಎಲ್ಲ ಸ್ಪೇರ್ನು ಹಾಕಿ ಕಳ್ಸಿ, ಅದು ಯಾವ್ದು ರೆಡಿ ಆಗಿಲ್ಲ. ಇವಂದು ರೆಡಿ ಇದೆ, ಸೇಮ್ ಪ್ರಾಬ್ಲಮ್. ಇವಂದು pickup ಎತ್ತೆಲ್ಲ.
ಮತ್ತೆ ನನ್ನ ಡಾರ್ಲಿಂಗ್ ಇನ್ನೊಂದು ವಿಡಿಯೋ ಮಾಡು.
ನಿನ್ ಡಾರ್ಲಿಂಗ್ದು ವ್ಲಾಗ್ ಮಾಡೋಣ, ಹೆಲ್ಮೆಟ್ ಇಲ್ಲ ಇದೆ. ರಾಕಿ ಇಲ್ದೇ ಅರ್ಧ ಹುಚ್ಚಿಡ್ತಿದೆ ಗೈಸ್. ಇನ್ನು ನಮ್ದು ಈ ಮಳೆಗಾಲದಲ್ಲಿ ಬೇರೆ ಎಲ್ಲಿಗೂ ತಾಂದು ಅನ್ನೋ ಸಂತೆಗಾರು ಕಾಯಕನಂದ್ರೆ ಗಾಡಿ ಇಲ್ಲ. ಲಾಂಗ್ ಲಾಂಗ್ ಹೊಡಿಬೇಕಂದ್ರೆ ಗಾಡಿ ಇರಲೇಬೇಕು ಕಂಪಲ್ಸರಿ. ಅದೇ ಹಿಂಸೆ ಆಗಿರೋದು ಈಗ. ಕೆಲವೊಂದ್ಸರಿ ಲೈಫಲ್ಲಿ ಒಬ್ಬನೇ, ಈ ಒಬ್ಬಂಟಿತನನೇ ಒಂಥರ ಬೆಸ್ಟು ಗುರು. ಯಾರ ತಂಟೆನೋ ಯಾರ ಸವಾಸನೂ ಬೇಡ, ಒಬ್ಬನೇ ಮಾಡಬೇಕು ಲೈಫಲ್ಲಿ. ಬಿಸ್ನೆಸ್ಸು ಅಷ್ಟೇ, ಎಲ್ಲದನ್ನೂ ಅಷ್ಟೇ. ಎಷ್ಟು ಒಬ್ಬನೇ ಇರ್ತೀನೋ ಅಷ್ಟು ನೆಮ್ಮದಿ ಅನ್ಕೊಳ್ಳಿ ಲೈಫಲ್ಲಿ. ಗೈಸ್ ಒಂದೇನು ಗೊತ್ತಾ, ಇವತ್ತು ನಾನು ಅರ್ಥ ಮಾಡ್ಕೊಂಡಿದ್ದು, ನಾನು ಮಾಡ್ತಿರೋ ಬಿಸ್ನೆಸ್ಸಲ್ಲಿ ಒಬ್ಬನೇ ಮಾಡಬೇಕು. ಈ ಪಾರ್ಟ್ನರ್ಶಿಪ್ ಅಂದರೆ ನಾನು ನನ್ನ ತಮ್ಮನ ಬಗ್ಗೆ ನಾನು ಹೇಳ್ತಿರೋದಲ್ಲ, ಸ್ಟಾರ್ಟಿಂಗ್ ರಿಸ್ಕು ಸುಮ್ಮನೆ ಪಾರ್ಟ್ನರ್ಶಿಪ್ ಮಾಡೋದು ಅದೇನೋ ಒಂಥರ ಸರಿ ಸೆಟ್ ಆಗಲ್ಲ ಅನಿಸ್ಬಿಡ್ತು. ಸೋತ್ರು ಒಬ್ಬನೇ ಸೋಲ್ಬೇಕು, ಗೆದ್ರು ಒಬ್ಬನೇ ಗೆಲ್ಬೇಕು, ಯಾರನ್ನೂ ಬ್ಲೇಮ್ ಮಾಡಕ್ ಹೋಗ್ಬಾರ್ದು. ನಾವೇನಾದ್ರು ಸೋತ್ ಕೂಡ ನಿನ್ನಿಂದನೇ ಸೋತಿದ್ದು ಅಂತ ಇನ್ನೊಬ್ಬರು ನಾವು ಯಾವತ್ತೂ ಬ್ಲೇಮ್ ಮಾಡ್ಬೇಕು ಹೋಗ್ಬಾರ್ದು. ಅದಕ್ಕೆ ಒಬ್ಬರೇ ಮಾಡ್ಬೇಕು ಬಿಸ್ನೆಸ್ಸು. ಕಷ್ಟನೋ ಸುಖನೋ, ಗೆಲುವೋ ಸೋಲೋ, ನಮ್ಮನ್ನು ಒಬ್ಬನೇ ಮಾಡ್ಬೇಕು ಅನ್ಕೊಳ್ಳಿ. ಗೆದ್ರೆ ಒಬ್ಬನೇ ಗೆದ್ದಿರ್ತೀನಿ ಕಷ್ಟಪಟ್ಟು, ಸೋತ್ರೆ ನನ್ನಿಂದನೇ ಆಗಿರುತ್ತೆ, ನಾನೇ ಸೋತಿರ್ತೀನಿ. ಇದನ್ನ ಅರ್ಥ ಮಾಡ್ಕೊಬಿಟ್ಟೆ. ಏನೋ ಮಾಡ್ತೀನಿ ಮಾಡ್ತೀನಿ ಅಂತ ಬಂದ ಮಚ್ಚ, ಏನು ಮಾಡಿದೆ, ಏನು ಕಡ್ದು ದಬ ಹಾಕ್ತೆ? ಇನ್ನೊಬ್ಬರ ಮೇಲೆ ಬ್ಲೇಮ್ ಮಾಡಕ್ ಹೋಗ್ಬೇಡ. ನೀನೇನು ಮಾಡಿದೆ ಫಸ್ಟ್ ಆಫ್ ಆಲ್? ನನ್ನ ಕೈಯಲ್ಲಾದಷ್ಟು ನಾನು ಮಾಡಿದ್ದೀನಿ ಮಚ್ಚ, ಪರವಾಗಿಲ್ಲ, ಟೈಮ್ ಇದೆ. ಮನೇಲಿ ಇಷ್ಟು ವರ್ಷ ದುಡ್ದು ಏನು ಮಾಡಿದೆ ಏನು ಮಾಡಿದೆ ಅಂತ ಕೇಳಿರೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಗಲ್ಲ, ಸುಮ್ಮನೆ ಕೂರೋದಿದೆಯಲ್ಲ, ಅದೇನೋ ಒಂಥರ. ಇನ್ಮೇಲಾದರೂ ಏನಾರು ಒಂದು ಮಾಡಬೇಕು, ಮಾಡ್ತೀನಿ ಗಾಯ್ಸ್, ಮಾಡೇ ಮಾಡ್ತೀನಿ. ನನ್ನ ಲೈಫ್ನು ನಾನು ಇಂಪ್ರೂವ್ ಮಾಡ್ತೀನಿ, ಯೂಟ್ಯೂಬಲ್ಲಿ ನಾನು ಬೆಳಿತೀನಿ, ನನ್ನ ಲೈಫ್ನು ನಾನು ಬೆಳೆಸ್ತೀನಿ. ಗಾಯ್ಸ್ ನಮ್ಮ ಹಳೇ ಸ್ಕೂಲು ಇದೆಲ್ಲ ಕಾಂಪೌಂಡ್ ಆರಿದ್ದು ಎಲ್ಲ ನೆನಪಿದೆ ಅಣ್ಣ ಮಚ್ಚ? ಎಸ್ ಮಾನಸ ಈ ಬೇಜನ್ಸಲಿ ಯಾರಿದೀವಿ, ಹಂಗೆಲ್ಲ ಏನಿಲ್ಲ.
ಎಷ್ಟೊತ್ತಿ ಯಾರು ಹೋಗಿದ್ಯಾ?
ಇವಾಗ ಹುಡುಗನ್ ಡ್ರಾಪ್ ಹಾಕೋಣ ಅಂತ ಬಂದಿದ್ದು, ಡ್ರಾಪ್ ಕೇಳಿದ್ದ ಅಂತ ಮಚ್ಚ. ಇಲ್ಲೆಲ್ಲ ನೆಗ್ದಿದ್ದು ಕಣೋ, ಇಲ್ಲೆಲ್ಲ ನೆಗ್ದಿದ್ದು ಹಳೆ ನೆನಪುಗಳು ಗೈಸ್ ಇದೆಲ್ಲ. ಮಾನಸ ಸ್ಕೂಲ್. 4 ದಿನ ಆದ್ಮೇಲೆ ಒಂದ್ ವ್ಲಾಗ್ ನ ಕಂಟಿನ್ಯೂ ಮಾಡ್ತಿರೋದು. ರಾಕಿನ ಬಿಟ್ಟಿ ಬಿಟ್ಟಿ ಒಂದು ವಾರ ಆಯ್ತಾ ನಮ್ಮ ಮಚ್ಚ ಗಾಡಿ ಬಿಟ್ಟಿ?
ಕಡ್ಲ
ಒಂದ್ ವಾರ ಆಯ್ತು ರಾಕಿ ಬಿಟ್ಟು. ರಾಕಿ ನಾನ್ ಗಾಡಿ ರೆಡಿ ಮಾಡಿಸ್ದಾಗಿಂದನೂ ಅದ್ರಲ್ಲಿ ಕ್ಲಚ್ ಪರ್ಫಾರ್ಮೆನ್ಸ್ ಇರ್ಲಿ.
ಸತ್ಯನಾರಾಯಣ ಸರ್ ಗಾಡಿ
ಯಾರು ಸತ್ಯನಾರಾಯಣ್ ಸರ? ಅಲ್ಲ ರೇ, ಅಲ್ಲ, ಸತ್ಯನಾರಾಯಣ್ ಸರ್ ಮಕ್ಳ
ಹೂಕಂಡ್ಲ ಸತ್ಯನಾರಾಯಣ ಸರ್ ಗಾಡಿ ಇದು ಅಂತ.
ಹಂಗೆ. ನಾನ್ ಸತ್ಯನಾರಾಯಣ್ ಸರ್ ಯಾಕೆ ಇದ ಹಾಕೊಂಡ್ ಬತ್ತೀಯಾರಲ್ಲ ಅಂತ ಹೇಳೋ ಇವ್ರು ಅಂತ ನಾನು.
ಗಾಡಿ ರೆಡಿ ಮಾಡಿಸ್ದಾಗಿಂದನು 2600 ಕಿಲೋಮೀಟರ್ ಗಾಡಿ ಓಡಿಸಿದೀನಿ. ಅವಾಗಿಂದನು ನನಗೆ ಗಾಡಿ ಪರ್ಫಾರ್ಮೆನ್ಸ್ ನನಗೆ ಅನ್ಸಿಲ್ಲ. ಯಾಕೆಂದ್ರೆ 1.25 ಬೋರ್ ಸೈಜ್ ಇದ್ದಾಗಿಂದ ಏನ್ ಪವರ್ ಇತ್ತು, ಆ ಪವರೇ 1.50 ಸಿಗ್ತಲ್ಲ ನನಗೆ. ಓಡಿಸ್ತಿದ್ದೆ ಓಡಿಸ್ತಿದ್ದೆ, ಏನು ಅನಿಸ್ತಿರ್ಲಿಲ್ಲ. ಒಂದ್ಸಲಿ ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕಾದ್ರೆ ಕ್ಲಚ್ ಫುಲ್ ಬರ್ನ್ ಅನ್ಕೊಳ್ಳಿ, ಯಾಕೆಂದ್ರೆ ಪಿಕಪ್ಪೇ ಇರ್ತಿರ್ಲಿಲ್ಲ ಗಾಡಿ. ಇದ್ರ ಬಗ್ಗೆ ಹೇಳಿದೀನಿ ವಿಡಿಯೋದಲ್ಲಿ, ಲಾಸ್ಟ್ ವಿಡಿಯೋದಲ್ಲಿ. ಹಂಗಾಗಿ ಮೈಫೂಸ್ ಗಾಡಿ ರೆಡಿ ಮಾಡಿಸ್ತಾ, ಅವ್ನ್ ಗಾಡಿ ರೆಡಿ ಮಾಡಿಸಿದಾಗೆಲ್ಲ ಮಚ್ಚ ಎಲ್ಲಾ ಕಡೆ ಬಿಡ್ತಾ ಇದ್ದು ಒಂದ್ ಕಡೆ ಬಿಟ್ಟು ನೋಡು ಅಂತ ಹೇಳಿದಿಕ್ಕೆ ಅವ್ರ ಹತ್ರ ಬಿಚ್ಚಿದಿಕ್ಕೆ ಇಲ್ಲಿ ಬರ್ತಿದೆಯಲ್ಲ ಫೋಟೇಜು, ಈ ತರ ಆಗಿತ್ತು ಕ್ಲಚ್ಚು. ಸೊ ಅವ್ರಿಗೆ ಬಿಟ್ಟಿದೀನಿ, ಏನಾಗುತ್ತೋ ರಾಕಿ ಇವತ್ತು ಕೈಗೆ ಸಿಗುತ್ತೋ ನೋಡೋಣ ಹೆಂಗಿರುತ್ತೆ ಪರ್ಫಾರ್ಮೆನ್ಸ್ ಅಂತ.
3 days later.
ಇದು ರಾಕಿ ಪರಿಸ್ಥಿತಿ. ಇವತ್ತಿಗೆ 8 ದಿನ 10 ದಿನ ಮೇಲಾಯ್ತು. ಡೈಲಿ ಬರೋಣ ನೋಡೋಣ ಹೋಗೋಣ, ಡೈಲಿ ಬರೋಣ ನೋಡೋಣ ಹೋಗೋಣ.
One eternity later.
Guys, ನಿನ್ನೆ ನೋಡಿದ್ರಲ್ಲ ಒಂದು ವಿಡಿಯೋ ಮಾಡಿದ್ದೆ, ರಾಕಿ ತೋರಿಸ್ಬಿಟ್ಟು ಇಷ್ಟು ದಿನ ವ್ಲಾಗ್ ಮಾಡಿಲ್ಲ ಮಾಡಿಲ್ಲ ಅಂತ. ಗಾಡಿ ಇಲ್ಲ ಅಂದ್ರೆ ಹುಚ್ಚು ಹುಚ್ಚಿಡ್ದಂಗೆ ಆಗುತ್ತೆ ಪ್ರತಿದಿನ. ಗಾಡಿ ಬಿಟ್ಟು ಎಷ್ಟು ದಿನ ಆಯ್ತು ದೀಕ್ಷಿ? ನಾನು
3 ವೀಕ್ ಆಯ್ತು.
3 ವೀಕ್ಸ್ ಆಗಿಲ್ಲ ಇವನ್ ಬಿಡಿ, ಒಂದು 10 ದಿನ 11 ದಿನ ಅಂತೂ ಪಕ್ಕಾ ಆಗಿದೆ.
2.5.
ರೀಸನ್ ಇಷ್ಟೇ ಹೇಳ್ತಿರೋದು, ಓಯಿ ಸ್ಪೇರ್ನ ಆರ್ಡ್ರಿಗೆ ಹಾಕಿದ್ದೀನಿ, clutch bell, clutch plates, steel plates ಎಲ್ಲ ಅನ್ಕೊಂಡು ಅದು ಬಂದಿಲ್ಲ, ಅದು ಬಂದಿಲ್ಲ, ಅದು ಬಂದಿಲ್ಲ. ಮೊನ್ನೆ ಹೋದ್ರೆ ಅದ್ರ ನೆಕ್ಸ್ಟ್ ಡೇ ಬನ್ನಿ, ಅದ್ರ ನೆಕ್ಸ್ಟ್ ಡೇ ಹೋದ್ರೆ ಮೊನ್ನೆ ಬನ್ನಿ, ಮೊನ್ನೆ ಹೋದ್ರೆ ನಾಳೆ ಬನ್ನಿ, ನಾಳೆ ಹೋದ್ರೆ ಇವತ್ತು ಬನ್ನಿ, ಇವತ್ತು ಹೋದ್ರೆ ಮತ್ತೆ ನಾಳೆ ಬನ್ನಿ. ತಲೆ ಕೆಟ್ಟೋಗ್ತಿದೆ. ಗಾಡಿ ಇಲ್ಲ ಅಂದ್ರೆ ತಲೆನೂ ಓಡ್ತಿಲ್ಲ. ಅದಕ್ಕೆ ಏನು ವಿಡಿಯೋ ಮಾಡ್ತಾ ಇಲ್ಲ. ಡೈಲಿ ಹೋಗೋದು ಬರೋದು, ಸ್ವಲ್ಪ ಬಿಸ್ನೆಸ್ ಮಾಡೋದು, ಗಾಡಿ ನೋಡೋದು, ಗಾಡಿ ರೆಡಿ ಆಗಿರಲ್ಲ ವಾಪಸ್ ಬರೋದು, ಮೂಡ್ ಆಫು. ದಿನ ಇದೇ ಬಿಟ್ಟರೆ ನನ್ನ ಕೈಲಿ ಏನೂ ಮಾಡೋಕ್ಕಾಗ್ತಿಲ್ಲ. ನೋಡೋಣ, ಇವತ್ತು ಬೇಕೇ ಬೇಕು ಗಾಡಿ. ನಾಳೆ ಅಜ್ಜಿ ಮನೆಗೆ ಬೇರೆ ಹೋಗ್ಬೇಕು, ಒಂದು ಫಂಕ್ಷನ್ ಇದೆ. ನೋಡೋಣ ಏನಾಗುತ್ತೋ ಗೊತ್ತಿಲ್ಲ. ಆಫ್ಟರ್ 10 ಡೇಸ್ ಆದ್ಮೇಲೆ ನಮ್ಮ ಸದ್ದು ಬಯ್ಯ ಅವರು ಒಂದು ಫೋಟೋ ಕಳ್ಸಿದ್ರು. ಈಗ ಇಲ್ಲಿ ನೋಡ್ತಾ ಇರಲ್ಲ, ಇದೇ ಫೋಟೋ ಬಂದಿದೆ ಕಣಪ್ಪ ನಿಮ್ದು ಒರಿಜಿನಲ್ ಓಯಿ ಸ್ಪೇರ್ಸು ಅಂತ. ಇವಾಗ ಕಾಯಕನಂತ ಬಂದಿದ್ವು. ಇಲ್ಲೊಂದು ಹೋಮ್ ಸ್ಟೇ ತೋರಿಸಿದ್ದೆ ಲಾಸ್ಟ್ ಟೈಮ್ ಅನ್ಸುತ್ತೆ. ಹೆಂಗಿದೆ ಗೊತ್ತಾ ಗಾಯ್ಸ್ ಇದು, ಚಿಂದಿ ಅನ್ಕೊಳ್ಳಿ. ಕೆಳಗೆ ಸ್ವಿಮ್ಮಿಂಗ್ ಪೂಲು, ಇಷ್ಟು ಪಾರ್ಕಿಂಗ್ ಏರಿಯಾ, ಇದೆಲ್ಲ ನೆಕ್ಸ್ಟ್ ಲೆವೆಲ್ ಇದೆ. ಕಾಯಕನಂತ ಬಂದಿದ್ದು, ಅದಕ್ಕೆ ಫೋನ್ ಮಾಡಿದ್ದು. ಅದು 5 ನಿಮಿಷ ಕೇಳ್ಬಿಟ್ಟು ಫೋನ್ ಮಾಡ್ತೀನಿ ಅಂದ್ರು. ಕಾಯ್ತಾ ಇದೀವಿ ಮಳೇಲಿ ನೆನ್ಕೊಂಡು. ಅಂತ ಇಂತೂ ರಾಕಿ 3.5K ತಿಂದು ನನ್ನ ಎದುರಿಗೆ ಬಂದು ನಿಂತೈತೆ. ಈ ಸೈಲೆನ್ಸರ್ ಹಾಕ್ಸಿದ್ದೆ ಗಾಯ್ಸ್. ಇದೇನು ಕಾಣ್ತಿದ್ದೆ, ಒಂದು ಮಫ್ಲರ್ ತರಿಸಿ ಕೊಟ್ಟಿ ಹಾಕ್ಸಿದ್ದೆ, ಮಜಾನೇ ಇಲ್ಲ. ಅದಕ್ಕೆ ಬಿಚ್ಚಿಸ್ಬಿಟ್ಟು ಮತ್ತೆ ಅದೇ ಮಿನಿ ಹಾಕ್ಸಿದ್ದೀನಿ. ರಾಕಿಗೆ ಒಂಥರ ಇವಾಗ ಗಾಡಿ ವಾಶ್ ಮಾಡಿಲ್ಲ ಫುಲ್ಲು, ಒಂದು 8 ದಿನದಿಂದ ನಿಲ್ಲಿಸಿ ನಿಲ್ಲಿಸಿ ಇದೆಲ್ಲ ರಸ್ಟು. ನೋಡಿ ಇಲ್ಲಿ, ಇದೊಂದು ಸ್ಪೀಡೋಮೀಟ್ರ್ ಕೇಬಲ್ ಹೋಗಿತ್ತು, ಸ್ಪೀಡೋಮೀಟ್ರ್ ಕೇಬಲ್ ಹಾಕ್ಸ್ದೆ.